ವಿಜಯಪುರ ಜಿಲ್ಲಾ ನೂತನ ನಿಡಗುಂದಿ ತಾಲೂಕಿನ
ಹೌದು ಹೌದು.
ಸುಕ್ಷೇತ್ರ ಉಣ್ಣಿಬಾವಿ ಗ್ರಾಮದಲ್ಲಿ
ಏನಾಯ್ತ್ರಿಪ್ಪ?
ಡೊಳ್ಳಿನ ಪದಗಳನ್ನು ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ
ಹೌದು ಹೌದು.
ಎಲ್ಲಾ ಧರ್ಮದ ಎಲ್ಲಾ ಆತ್ಮೀಯ ಕಲಾ ಬಂಧು ಬಳಗಕ್ಕೂ, ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಸಣ್ಣವರಿಗೆ ದೊಡ್ಡವರಿಗೂ ಕೂಡ
ಎಲ್ಲರಿಗೂ ಕೂಡ
ಈ ಉಕ್ಕಲಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಸದುವಣ್ಣ ಒಂದು ಕಡೆ ಹೇಳ್ತಾರೆ ಮಹಾತ್ಮರು.
ಏನ್ ಹೇಳ್ತಾರಿಪ್ಪ?
ಭಕ್ತಿ ಎಂಬ ವೃತ್ತಿಯ ಮೇಲೆ ಗುರು ಎಂಬ ಬೀಜವನ್ನು ಬಿತ್ತಿ,
ಬೀಜವನ್ನು ಬಿತ್ತಿ
ಲಿಂಗ ಎಂಬುದು ಎಲೆಯಾಯಿತಯ್ಯ,
ಹೌದಯ್ಯ.
ಆಚಾರ ಎಂಬುದು ಹೂವಾಯಿತು, ವಿಚಾರ ಎಂಬುದು ಕಾಯಾಯಿತು,
ಹೌದು ಹೌದರಿಪ್ಪ.
ನಿಷ್ಪತ್ತಿ ಎಂಬುದು ಹಣ್ಣಾಯಿತು.
ಹಾ.
ಆ ಹಣ್ಣು ಕಚ್ಚಿ ಕೆಳಗೆ ಬೀಳುವುದರೊಳಗೆ ಕೈ ಹಿಡಿದು ಹಪ್ಪಿಕೊಂಡ ನಮ್ಮ ಕೂಡಲ ಸಂಗಮ ದೇವ ಎಂಬಂತೆ
ಹೌದು ಎಂಬಂತೆ
ಬಹಳ ಉತ್ತಮ ರೀತಿಯಿಂದ ಇವತ್ತಿನ ದಿವಸ ಇಲ್ಲಿ ಕಾರ್ಯಕ್ರಮ ನಡೆದಾವು.
ಹೌದು ಹೌದು, ಬಹಳ ಚಂದ ನಡೆದವ್ರಿಪ್ಪ.
ಇನ್ನೊಂದು ಮಾತು ಹೆಂಗ ನೆನಪಿ ಬರ್ತದ ಸದುವಣ್ಣ ಅಂದ್ರ,
ಏನು ಬರ್ತದ್ರಿಪ್ಪ ಮಾತಾ?
ಬಲ್ಲವರ ಮಾತು ಬೆಲ್ಲ ಇದ್ದಂಗ, ಶಾಣರ ಮಾತು ಶಾಂಗಿ ಎಳಿ ಇದ್ದಂಗ, ತಿಳಿದವರ ಮಾತು ತಿಳಿ ನೀರಿದ್ದಂಗ, ಜಾಣರ ಮಾತು ಜೇನು ತುಪ್ಪ ಇದ್ದಂಗ, ಕಳ್ಳರ ಮಾತು ಕಳ್ಳಿ ಹಾಲಿದ್ದಂಗ.
ಅಡೆ ಅಡೆ ಕುಡುಕರ ಮಾತಾ.
ಏಯ್ ಒಟ್ಟು ಸತ್ಯನವ್ರ ಮಾತ.
ಹೌದು ಹೌದು
ಸುಳ್ಳರ ಮಾತು ಸುಮದ ನೀರಿದ್ದಂಗ, ಮಾನವಂತರ ಮಾತು ಮುತ್ತಿದ್ದಂಗ, ಮಾನಗೆಡಿ ಮಾತು ಕೊಳಚಿ ನೀರಿದ್ದಂಗ ಅಂತ ಹೇಳ್ತಾರ ಮಹಾತ್ಮರು.
ಹೌದು ಹೌದು ಹೇಳ್ಯಾರಿಪ್ಪ ಮಾತು ಹೇಳ್ಯಾರ ಮಾತ.
ಇವತ್ತ ಜ್ಞಾನಿಗಳ ಜೊತೆ ಕೂಡಿ ನಾವು ನಾಲ್ಕು ಅಕ್ಷರ ತಿಳ್ಕೊಬೇಕಾಗ್ಯದ.
ಹೌದು ಹೌದು, ಹಿರಿಯರು ಹೇಳ್ಯಾರ, ಜ್ಞಾನಿ ಮಿಲಾತೋ ಜ್ಞಾನಿ ಮಿಲಾತೋ ದೋ ಬಾತಾ ಹೈ ಕತ್ತಿ ಮಿಲಾತೋ ಕತ್ತಿ ಮಿಲಾತೋ ಯಾರು ದಾತ ಹೈ.
ಏ ನಮ್ಮ ಹಿರಿಯರು ಕಾಕವ್ರು ಹೇಳ್ಯಾರು, ನಮ್ಮ ಸನಕ್ನಳ್ಳಿ ಕಾಕವರು, ಹನುಮಂತ ಪೂಜಾರಿ ಎಲ್ಲಾರು ಹೇಳಿದ್ರು.
ಹೌದು ಹೌದು, ಹಿರಿಯರು ಹೇಳ್ಯಾರ ಹಿಂಗ. ಹೌದು ಹೇಳ್ಯಾರಿಪ್ಪ.
ತಮ್ಯಾ ಇವತ್ತಿನ ದಿವಸ ಅನುಭವದ ಮಾತು ಮಾತಾಡ್ಬೇಕಂತಕ್ಕಂಥ ಮಾತು ಒತ್ತಿ ಒತ್ತಿ ಹೇಳ್ಯಾರ.
ಹೌದು,
ಮಾತು ಮಾತಾಡಿ ಹೆಂಗಾಗಬೇಕು ಸದುವಣ ಅಂದ್ರ,
ಹೆಂಗ ಆಗ್ಬೇಕ್ರಿಪ್ಪ?
ಒಡೆದಿರ್ತಕ್ಕಂಥ ಸಂಸಾರ ಕೂಡಿ ನಡಿಬೇಕಾಗ್ಯದ, ಬ್ಯಾರೆ ಆಗಿರ್ತಕ್ಕಂಥ ಅಣ್ಣತಮ್ಮರು ಒಂದಾಗಿ ನಡಿಬೇಕಾಗ್ಯದ.
ಹೌದು ಹೌದು, ಎರಡು ಒಲೆ ಆಗಿದ್ದವ್ರು ಒಂದ ಆಗ್ಬೇಕಾಗ್ಯದ ಇವತ್ತ.
ಇವತ್ತ ಅಂತ ಮಾತುಗಳನ್ನು ಅನುಭವದ ಮಾತು ಹೇಳಿ ಹೋಗ್ರಿ ಅಂತಕ್ಕಂಥ ಮಾತು ನಮ್ಮ ಕಾಕವ್ರು ಹೇಳ್ಯಾರ.
ಹೌದು ಹೌದು ಹೇಳ್ಯಾರ.
ಅದರ ಪ್ರಕಾರ ನಮ್ಮ ಗುರುನಾಥ ಸರ್ ಬಹಳ ಚಂದ ಮಾತಾಡಿದ್ರು.
ಹೌದು ಹೌದು, ಬಹಳ ಚಂದ ಹೇಳ್ಯಾರಲ್ರಿಪ್ಪ.
ಒಂದು ಮಾತು ಹೆಂಗದಪ್ಪ ಅಂತ ಕೇಳಿದ್ರ, ಹೋಗುವಾಗ ಬೆತ್ತಲೆ ಬರುವಾಗ ಬೆತ್ತಲೆ, ಸಂಸಾರ ಎಂಬುದು ಮೂರ್ನ ಕತ್ತಲದ.
ಹೆಂಗದ್ರಿ ಸರ? ಹೌದು, ನಡು ಕತ್ತಲದ.
ಈ ಸಂಸಾರದಾಗ ಬಿದ್ದು ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಸಂಸಾರ ನಂದು, ತಂದೆ ತಾಯಿ ಬಂಧು ಬಳಗ ಎಲ್ಲಾನು ನಂದು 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 ಅಂತ ಬಡದ್ಯಾಳಕತ್ತೀವತ್ತ ಮಾವಾರು ಹೇಳಿದರು.
ಹೌದು, ಹೌದು ಹೌದು, ಬಡ್ದಾಡ್ಕೋತ ಹೊಂಟೆ ಅದು.
ಗುರುನಾಥ ಸರ್ ಅವರಿಗೆ ಮಾಮಾರಿಗೆ ಒಂದು ಮಾತು ಕೇಳೋದು.
ಏನ್ರಿಪ್ಪ?
ಏನು ಹೇಳೋದಂದ್ರ, ಎಲ್ಲಾನು ಇಲ್ಲೇ ಬಿಟ್ಟು ಹೋಗೋದತ್ತ ಹೇಳ್ತೇವ್ ಕರೆ.
ಏನ್ ಹೇಳಿದ್ರಿ ಸರ? ಹೌದು ಹೌದು.
ಹಂಗೆ ಹೇಳ್ದವ್ರು ಏನಾರ ನಾವು ಏನಾರ ಮಕ್ಕಳಾಗ್ಲಾರ್ದು, ಮಕ್ಕಳು ಇಸದ್ದು ಮಕ್ಕಳಿಲ್ಲತ್ತ ತಿಳ್ಕೊಂಡು ಫಲಸಂತಾನ ಇಲ್ಲತ್ತ ಪರಿ ಪರಿ ಬೇಡ್ಕೊಂಡು ಮಕ್ಕಳು ಹಿಡ್ದಿರ್ತಾರ. ಹೋಗಿ ಅನಾಥ ಆಶ್ರಮಕ್ಕೆ ಬಿಟ್ಟರು, ಮಕ್ಕಳು ಹಿಡಿದು ಬಿಟ್ಟಾರೇನು?
ಹೌದು ಹೌದು, ಬಿಡುವುದಿಲ್ಲ ಪ್ರಪಂಚ ಅದ.
ಸಂಸಾರ ಮಾಡೋದು ಬಿಟ್ಟಾರೇನು?
ಹೌದು, ಬಿಟ್ಟಿಲ್ಲ.
ದಾರು ಕುಡಿಬಾರ್ದತ್ತ ನಾವೇ ಹೇಳ್ತೇವ್ ಕರೆ,
ಹಾ, ಚಂಜಿಗೆ ಹೋಗೋದು ಹೊಡೆದು ಬರ್ತೇವೆ ನೈಟಿ.
ಯಾರು ಬಿಟ್ಟಾರೇನು?
ಯಾರು ಬಿಡುದಿಲ್ರಿಪ್ಪ.
ಅದಕ್ಕೆ ಹೇಳ್ತಾರ ಮಹಾತ್ಮರು.
ಸುಮ್ ಹೇಳ್ಕೊತ ಹೋಗುದು ಹಂಗೆ.
ಒಂದು ಕಡೆ ಹೇಳ್ತಾರ ಮಹಾತ್ಮರು,
ಏನ್ ಹೇಳ್ತಾರಿಪ್ಪ?
ರಸಿಕ ನಾಡದ ಮಾತು ಸಸಿ ಉದಯಿಸಿ ಬಂದಂತೆ,
ಬಂದಂತೆ.
ರಸಿಕ ನಾಡಲಾರದ ಬರಿ ಮಾತು ಕಿವಿಯೊಳಗೆ ಕಪ್ಪರದ ಗೂಟ ಜಡದಂತೆ ಸರ್ವಜ್ಞ ಅಂತ ಹೇಳಿದ್ರು.
ಹೌದ್ ಹೌದ್, ಹೇಳಾರಿಪ್ಪ.
ಇವತ್ತ ರಸಿಕತೆ ಇರತಕ್ಕಂತ ಮಾತು ಮಾತಾಡಿದಂದ್ರೆ ಬೆಳಗಿನ ಜಾವಕ್ಕೆ ಸೂರ್ಯ ಉದಯದ ಸದಂಗ ಆಗ್ತೈತಿ.
ಹೌದ್ ಹೌದು, ಕರೆಯವ್ರಿಪ್ಪ ಮಾತಾ.
ರಸಿಕತೆ ಇಲ್ಲಾರ್ದಂತ ಮಾತು ಮಾತಾಡಿ ಕಿವಿಯೊಳಗೆ ಕಪ್ಪರದ ಗೂಟ ಜಡದಂಗ ಆಗ್ತೈತಿ ಅಂತ ಮಾತ್ಮರು ಹೇಳ್ಕೊತ ಬಂದಾರ.
ಹೌದು.
ಎಲ್ಲಾನು ಇಲ್ಲೇ ಬಿಟ್ಟು ಹೋಗೋದದ ಕರೆ.
ಹಾ ಹಾ.
ಆದ್ರೂ ಇಲ್ಲಿ ಏನ ತಂದೀವಿ, ನಾವು ಏನು ಒಯ್ಬೇಕಾಗ್ಯದ ಸದುವಣ್ಣ?
ಏನ್ ಮಾಡ್ಬೇಕ್ರಿಪ್ಪ?
ಹೆಂಡ್ರು ಮಕ್ಕಳು ಸಂಸಾರ ಬಂಧು ಬಳಗ ನಮ್ಮ ಕುಣಿತನ ಬರ್ತದ ಮಾವು ಹೇಳದ ಕರೆ.
ಹೌದ್ ಹೌದು, ಹೇಳ್ಯಾರ.
ಬರೇ ಸಂಸಾರದಾಗ ಏನೂ ಇಲ್ಲ ತಿಳ್ಕೊಂಡು ಹೇಳಿದ್ರೆ ಕರೆ.
ಹೌದ್.
ಇಲ್ಲಿ ನಾವು ಬರುವಾಗ ಏನು ತಂದೀವಿ, ಜಗತ್ತಿನಾಗ ಒಯ್ಯಾಗ ಏನು ಒಯ್ಬೇಕಾಗ್ಯದ?
ಹಾ, ಅದನ್ನ ಹೇಳಿಲ್ಲ ಅವ್ರು, ಅದನ್ನ ನೀವು ಹೇಳ್ರಲ್ಲ.
ಮಾಳಿಂಗರಾಯಿ ಹುಟ್ಟಿ ಬಂದಿಲ್ಲೇನು?
ಹೌದ್ ಹೌದು.
ಅಮೋಘಸಿದ್ದು ಹುಟ್ಟಿ ಬಂದಿಲ್ಲೇನು?
ಹುಟ್ಟಾರು.
ಇದೇ ಗರ್ಭದಲ್ಲಿ ತಾಯಿ ಗರ್ಭದಲ್ಲಿ ಮಾಳಪ್ಪ ಹುಟ್ಟಿ ಬಂದಿಲ್ಲೇನು?
ಸಿದ್ದೇಶ್ವರ ಸ್ವಾಮಿ ಹುಟ್ಟಿ ಬಂದಾರು.
ಲಚ್ಚಾಣ ಸಿದ್ದಪ್ಪ ಹುಟ್ಟಿ ಬಂದಿಲ್ಲೇನು?
ಪುನೀತ್ ರಾಜ್ಕುಮಾರ್ ಹುಟ್ಟಿ ಬಂದಾನು.
ಬಂತನಾಳದ ಭಗವಾನ ಹುಟ್ಟಿ ಬಂದಿಲ್ಲೇನು?
ಹೌದು.
ಮುಗಳ ಕೊಡದ ಎಲ್ಲಾ ಲಿಂಗ ಹುಟ್ಟಿ ಬಂದಿಲ್ಲೇನು?
ಹಾ ಹಾ.
ಜಗತ್ತಿನಾಗ ಎಷ್ಟೋ ಮಂದಿ ತಾಯಿ ಗರ್ಭದಲ್ಲಿ ಹುಟ್ಟಿ ಬಂದಾರ.
ಹೌದ್ ಹೌದು.
ನಾವು ಬರುವಾಗ ಏನ ತಂದೀವಿ ಸದೋಣಪ್ಪ ಅಂತ ಕೇಳಿದ್ರ, ಒಂದೇ ಒಂದು ಉಸಿರು ತಂದೀವಿ.
ಏನ್ ತಂದಾರಿಪ್ಪ?
ಹೋಗುವಾಗ ಜಗತ್ತಿನಾಗ ಒಂದು ಹೆಸರು ಒಯ್ಬೇಕಾಗಿದೆ ಪುಣ್ಯಾತ್ಮರೇ.
ಹೌದು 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 ಹೌದು, ಖರೆ ಅದು ಮಾತ.
ಎಲ್ಲ ಇಲ್ಲೇ ಬಿಟ್ಟು ಒಂದು ಏನು ಒಯ್ಬೇಕಂದ್ರೆ ಹೆಸರು ಅನ್ನತಕ್ಕಂಥದನ್ನು ಒಯ್ಬೇಕಾಗ್ಯದ. ನಾಳೆ ಸದುವಣ ಸತ್ಯವಪ್ಪ ಅಂತಂದ್ರೆ ಏನ್ ಹೇಳ್ತಾರ?
ನಮ್ಮ ಮಾಸ್ತರ್ ಚಲೋ ಅಂತ ಹೇಳ್ತಾರ. ನೀವು ಸುಮಾರು ಮಾಡಿದ್ರ ಅಂದ್ರ ಅದ್ರದ್ದೇನ್ ಹೇಳ್ತೀರಿ, ಕೆಸಬಾಯಿ ಸತತ ಆತಾರ.
ಮಾಳಿಂಗರಾಯ ಮತ್ತೆ ಒಂದಲ್ಲ ಎರಡ ಹೆಂಡ್ರನ್ನ ಹಾಳದ ಕರೆ ಜಗತ್ತಿನ್ಯಾಗ ತನ್ನದೇ ಆಗಿರ್ತಕ್ಕಂಥ ಕೀರ್ತಿ ಉಳಿಸಿದ.
ಹೌದು ಹೌದು.
ಈ ಸದ್ದ ಅವ್ರ ಹೆಸರು ಅಜರಾಮರ ನಾವು ಹೇಳ್ತೀವಿ.
ಹೌದು ಹೌದು.
ಅಮೋಘ ಸಿದ್ಧ ಮತ್ತೆ ಕೈಲಾಸ ಬಿಟ್ಟ ಧರಣಿಗೆ ಬಂದ.
ಹಾ
ಹೋಮದ ಕಂಬಳಿ ನೇಮದ ಬೆತ್ತ ಬಡವರ ಬಗ್ಗೆ ಬಂಜಿಗೆ ತೊಟ್ಟಲ ಮಳಿ ಕೀಲ ಬೆಳೆ ಕೀಲ ಕಾಮಧೇನು ಕಲ್ಪವೃಕ್ಷ ಮುಂದ ನಂದಿ ಹಿಂದ ತಂದಿನ ಕರ್ಕೊಂಡು ಸಂಗಾಟ ಬಲಗೈ ಬಂಟ ಬಯಲು ಭೂತಾಸಿದ್ದನ್ನು ಕರ್ಕೊಂಡು ಶಿವಪುರಟ್ಟೆ ಶಿವನಿಗಳಿಸಿ ಮಕ್ಕನಾಪುರಕ್ಕೆ ಮಾಯಾಗಿ ಮೂಲ ಸ್ಥಾನಕ್ಕೆ ಬಂದು ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಹಗ್ಗ ಕೋಲು ಇಲ್ಲದೆ ಅಂತರ್ಲೆ ಡೇರೆ ಹೊಡೆದು ತಪವನ್ನು ಗೈದ ಮುಮ್ಮೆಟ್ಟೆ ಗುಡ್ಡದ ಕೀರ್ತಿ ಮುಗುಲೆತ್ತರಕ್ಕೆ ಬೆಳೆಸದ.
ಹೌದು ಹೌದು ಹೌದು. ಇದು ಹೋಗಾಗ ಒಯ್ಯದಂತ ತಗದಿದು.
ಜಗತ್ತಿನಾಗ ಏನೂ ತಂದಿಲ್ಲ ಕರೆ ಹೋಗಾಗ ಒಯ್ದಾರ ಹೆಸರ ತಿಳ್ಕೊಂಡು ನಾವ್ ಇವತ್ತು ಅಜರ ನಾವು ಮರ ನಾವು ಏನ್ ಮಾಡ್ತೀವಿ, ಅಮೋಘ ಸಿದ್ಧ ಬೀರ ದೇವರ ಮಾಳಿಂಗರಾಯನ ಹೆಸರು ಕೂಗುತ್ತೀವಿ.
ಹೌದು ಹೌದು, ಕರೆ ಅದ ಮಾತು.
ಮಾಳಿಂಗರಾಯನು ಸಾಮಾನ್ಯ ಅಲ್ಲ.
ಹಾ ಹಾ
ಸಾತಾರ ಜಿಲ್ಲಾ ಪೈಠಾಣ ತಾಲೂಕ ಬಾರಾಮತಿ ಗೌಡ ತುಕ್ಕಪ್ಪ ರಾಯ ತಾಯಿ ಅಮೃತಪಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದ.
ಹೊಟ್ಟಿ ಬಂದ
ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ.
ಹೌದ್ ಹೌದ್
ಓನೂರು ದೇವರು ಹೂಗಾರು, ಕ್ವಾನೂರು ದೇವರು ಪೂಜಾರಿ, ಸಿಡಿಯಾಣ ದೇವರು ಶಿಷ್ಯ ನನ್ನಪ್ಪ ಸಿದ್ಧ ಮಾಳಪ್ಪ.
ಹೌದು. ಏನ್ ಮಾಡಿದ್ರಿಪ್ಪ
ಸಿದ್ಧ ಮಾಳಿಂಗರೇನ ಗುರು ಬೀರದವ್ರೆ ಅಂದ್ರೆ ಅಂತಾವ.
ಇವ್ರು ಎಂತವ್ರು ಅಪ್ಪ?
ಬಾಳ ಬರಮದೇವರ ಕಂದ ಸೂರಮದೇವಿ ಸುತ್ತ ಕಳವಿ ನಾರಾಯಣಗೌಡ ನಳಿಯ ಕನ್ಯಾಕಾಮನ ಹಿರಿಯ ಭಾಗ್ಯ ಬಂಕನಾಥನು ಹೊಡೆದು ಶೀಗಿ ಶಿಂಕಾಸುರ ಹೊಡೆದು ಗಜಲಿಂಬಿ ದೈತ್ಯನು ಹೊಡೆದು ಇದೇ ಕೆಟ್ಟ ಕಲಿ ಕಾಲದೊಳಗೆ ಕೊಟ್ಟ ಕ್ವಾಣೇಶ್ವರ ದೈತ್ಯನು ಮರ್ದನ ಮಾಡಿರ್ತಕ್ಕಂಥ ನನ್ನಪ್ಪ ಲಿಂಗ ಬೀರದೇವ್ರ.
ಅಡ ಹೊಡೆದು ಹೌದ್ ಹೌದ್ ಹೌದ್.
ಹರಿವಾವಿನ ಗಂಡ, ಉರಿವು ಕಿಚ್ಚಿನ ಗಂಡ, ಉರಿಮಾರ ದೇವ್ರ, ಉಗ್ರ ಮಾರ ದೇವ್ರ, ಗಾಂಜಿ ಕೋರ ದೇವ್ರ, ನನ್ನಪ್ಪ ಶಿವಸಿದ್ಧ ಬೀರ ದೇವ್ರ.
ಹೌದು.
ಬೀರ ದೇವರ ಯಾವ ಮಾಳಿಂಗರಾಯ ಮುತ್ತೆ ಕಾಡಬಾರ್ದ ಕಾಡದ ಬೇಡದ ಬಾಡದ ಬೇಡದ, ಊಟಕ್ಕೆ ಏನು ಕೇಳ್ದ, ಹುಲಿಗಿಣ್ಣ ಬೇಡದ, ಆಟಕ್ಕೆ ಹುಲಿ ಮರಿ ಬೇಡದ.
ಹೌದ್ ಹೌದ್ ಹೌದು, ಬೇಡನರಿಪ್ಪ.
ನನ್ನಪ್ಪ ಮಾಳಿಂಗರಾಯ ಓರ್ತೆ ನಿಂಬಾಳ ಗುಡ್ಡಕ್ಕೂ ಹೋಗಿ ಹುಲಿಗಿಣ್ಣ ತಂದು ಗುರುವಿಗೆ ಊಟ ಮಾಡಿಸಿದ.
ಅಡೇ
ಯಾವ ಜತ್ತಿ ನಾರಾಯಣಪುರ ಅಂತಕ್ಕಂಥ ನಾಮ ಅಳಿಸಾಕಿ ಹುಲಿಜಂತಿ ಒಳಗ ಸೊಲ್ಲಾಪುರ ಜಿಲ್ಲಾ ಮಂಗಳವೇಢ ತಾಲೂಕು ಹುಲಿಜಂತಿ ಒಳಗ ಹುಲಿಮುಖದ ಅಗಸಿ ಕಟ್ಟದ ಜಗತ್ತಿನಾಗ ಹೆಸರು ಪುಣ್ಯಾತ್ಮರೇ.
ಇದು ಅಷ್ಟ ಅಲ್ರಿಪ್ಪ, ಮತ್ತ ವರ್ಷಕ್ಕೆ ದೀಪಾವಳಿ ಪಾರ್ವತಿ ಪರಮೇಶ್ವರ ಬಂದ ಮುಂಡ ಸಾರಿ ಮಾಡಿ ಹೋಗ್ತಾರ.
ಇನ್ನೊಂದು ಮಾತು ಹೇಳ್ತೀನಿ ಪುಣ್ಯಾತ್ಮರೇ, ಲಕ್ಷಿಟ್ಟು ಕೇಳ್ರಿ ಐದು ನಿಮಿಷ ಮಾತು ಹೆಂಗದ.
ಏನ್ರಿಪ್ಪ?
ಹೆಂಡ್ರು ಮಕ್ಕಳು ಯಾರೂ ಬರುದಿಲ್ಲತ್ತ ಮಾವು ಹೇಳ್ದ ಕರೆ, ಹೆಂಡ್ರು ಮಕ್ಕಳು ಬರ್ಲಂದ್ರು ಕೂಡ ಜಗತ್ತಿನಾಗ ಒಯ್ಬೇಕಾಗಿದ್ದ ಹೆಸರು ಏನಾದತ್ತ ಕೇಳಿದ್ರ ವಾಲೆ ಕೋಳ ಬೇಡ.
ಹೌದು. ಹಾ ಹಾ ಏನ್ ಮಾಡಿದ?
ಇವನ ಕಾಯಕ್ಕೆ ಏನಿತ್ತಂದ್ರ ಪುಣ್ಯಾತ್ಮರೇ, ಕೊಲೆ ಮಾಡ್ತಿದ್ದ, ಸುಲಿ ಮಾಡ್ತಿದ್ದ, ದರೋಡೆ ಮಾಡ್ತಿದ್ದ, ಪ್ರತಿಯೊಂದು ಮನೆಗೆ ಹೋಗಿ ತುಡುಗು ಮಾಡ್ಕೊಂಡು ಒಂದು ಹೆಂಡ್ರ ಮಕ್ಕಳಿಗೆ ಸಾಕ್ತಿದ್ದ.
ಏನ್ರಿಪ್ಪ? ಹೌದು, ಸಾಕ್ತಿದ್ದೇನ ಪ್ರತಿ.
ಸಾಕುವಂತ ಕಾಲಕ್ಕ ಮುಂದೆ ಏನಾಯ್ತಪ್ಪ ಅಂತ ಕೇಳಿದ್ರ,
ಹಾ ಮುಂದೆ ಏನಾಯ್ತ್ರಿ ಸರ?
ಅಡವಿ ಅರಣ್ಯ ತಿರುಗಾಡ್ಕೋತ ಹೊಂಟಂತ ಸಂದರ್ಭ ಮ್ಯಾರಿಗೆ ಅರುಂಟಾಯ್ತಪ್ಪ ಅಂತ ಕೇಳಿದ್ರ,
ಯಾರಿಗಾಯ್ತ್ರಿಪ್ಪ?
ಕೈಲಾಸದಾಗಿರ್ತಕ್ಕಂಥ ನಾರದ ಮುನಿಗೆ ಅರುವಾಯ್ತು.
ಹೌದು ಹೌದು, ಕರೆ ಅದ ಮಾತು.
ನಾರದ ಮುನಿ ಪ್ರತ್ಯಕ್ಷವಾಗಿ ಧರಣಿಗೆ ಬಂದ.
ಹಾ ಹಾ.
ಈ ವಾಲೆ ಕೋಳ ಬೇಡಪ್ಪ ಏನಂದ್ರ ಗುಡ್ಡ ಗಂವಾರ ತಿರುಗಾಡ್ತಿದ್ದ.
ಹೌದ್ ಹೌದ್.
ಇವತ್ತ ಮನಗಂಡ ಬ್ಯಾಟ ಸಿಕ್ತ ತಿಳ್ಕೊಂಡು ನಾರದ ಮುನಿಗೆ ಹೊಡಿಬೇಕಂದ.
ಹೌದಾ?
ನಾರದ ಮುನಿ ಕೇಳ್ತಾನ,
ಏನ್ ಕೇಳ್ತಾನ್ರಿಪ್ಪ?
ಹೊಡಿ ಕರಿ ನಿನಗೆ ಬ್ಯಾಡ ಅನ್ನಂಗಿಲ್ಲ, ನಂದೊಂದು ಮಾತದ ನಡೆಸಿ ಕೊಟ್ಟೆಪ್ಪ ಅಂತಂದ್ರ ನೀ ಹೊಡೆದ ನನ್ನ ತಿನ್ನು ಅಂತ ಹೇಳ್ದ.
ಹಾ ಹೌದ್ ಹೌದು, ಈ ಕಡೆ ಹೊರತೇನೆ ನನ್ನ ಮಾತು ನಡೆಸ್ಕೊಟ್ಟ.
ಆ ಏನಾದ ಹೇಳ, ನೀ ತಪ್ಸುವಂದು ಹೊತ್ತು ಹೋಗು ಸಲಿಯಾಗ ಸುಳ್ಳು ಹೇಳಕತ್ತಿ ಅಂದ ಕೂಡಲೇನೆ ಇಲ್ಲ ನಾ ಇಲ್ಲೇ ನಿಂದಿರ್ತೀನಿ, ಹೊಡಿಕರೆ ನಂದೊಂದು ಮಾತು ನಡೆಸಿಕೊಡು, ನೀ ಹೋಗಿ ಬರ್ತಾ ನಿಂದಿರ್ತೀನಿ ಅಂದ.
ಹೌದ್ ಹೌದ್ ಹೌದ್.
ಆ ಏನಾದ ಹೇಳಂದ ಕೂಡಲೇನೆ ಹೇಳತ್ತ ನೋಡ್ರಿ, ಆ ವಾಲೆ ಕೋಳ ಬೇಡ.
ಏನ್ರಿಪ್ಪ ಮಾತ? ಏನ್ ಹೇಳ್ತಾನ್ರಿಪ್ಪ?
ಆ ವಾಲೆ ಕೋಳ ಬೇಡಗ ನಾರದ ಮುನಿ ಹೇಳ್ತಾನ, ನೇ ಮಾಡಿರ್ತಕ್ಕಂಥ ಪಾಪಾದಿ ಕರ್ಮದ ಗಂಟದೊಳಗ
ಹಾ ಹಾ. ಈಗ ನಾನು ಹೊಡ ಹೋಯಾಕತ್ತೀನಿ.
ನಿನ್ನ ಹೆಂಡ್ರು ಮಕ್ಕಳು ಏನಾರ ಭಾಗಿಯಾಗ್ಯಾರೇನು ಕೇಳ್ಕೊಂಡು ಬಾ ಅಂತ ಹೇಳಿ ಕಳಿಸಿದ ನೋಡ್ರಿ ಮನೆಗೆ.
ಹಾ ಹೌದು, ನೀ ಮಾಡಿ ಪಾಪದ ಫಲ ತೋತಾರ ಕೇಳ್ಕೊಂಡ ಬಾ.
ಇವ ಬಂದ ಹೆಂಡತಿ ಬಂದು ಬಂದು ಕೇಳ್ದ, ಹೆಂಡತಿ ಮೇಲೆ ಬಹಳ ಜೀವ ಇರ್ತಾರ.
ಹೌದು.
ಹೆಂಡತಿ ಬಳಿ ಬಂದು ಕೇಳ್ತಾನ, ನಾ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿ ಒಳಗೆ ನೀ ಏನಾರ ಭಾಗಿಯಾಗ್ತೇನಂತ ಕೇಳ್ದ.
ಏನ್ ಹೇಳ್ತಾಳ್ರಿಪ್ಪ ಅವಾಗ?
ಅವಾಗ ಹೇಳ್ತಾನ ನೋಡ್ರಿ ಪುಣ್ಯಾತ್ಮರ ಹೆಂಡತಿ, ನಾ ಏನು ಭಾಗಿ ಆಗಿಲ್ಲ, ನೀ ಮಾಡಿದ ನೀನೇ ಉಣಬೇಕಂತಂದಳು ಹೆಂಡತಿ.
ಏನ್ ಹೇಳ್ತಾಳ್ರಿಪ್ಪ? ಹೌದ್ ಹೌದು, ಕರೆ ಅದ್ ಮಾತು.
ಹೊಳ್ಳಿ ತಾಯಿ ಬಲ್ಲಿ ಹೋಗಿ ಕೇಳ್ತಾನ, ಅವ್ವ ನೀ ಏನಾರ ಭಾಗಿಯಾಗತ್ತೇನಂತ ಕೇಳ್ದ.
ಏನತ್ತ? ಅವಾಗ ಏನ್ ಹೇಳ್ತಾಳ್ರಿಪ್ಪ ತಾಯಿ?
ತಾಯಿ ಹೇಳ್ತಾ, ನೀ ಮಾಡಿದು ನೀನೇ ಉಣ್ಣು, ನೀಡಬೇಡ ಯಾರಿಗೆ.
ಮಧುವಣ ಮಹಾರಾಜರು ಬರ್ದಿಟ್ಟಾರ ಈಗಾಗಲೇ.
ನೀ ಮಾಡಿರ್ತಕ್ಕಂಥ ಕರ್ಮದ ಗಂಟ ನೀನೇ ಉಣಬೇಕಾಗ್ಯದ, ನೀ ಮಾಡಿದ ನಿನ್ನ ಪದರೊಳಗೆ ಕಟ್ಟಿಕೊಂಡು ನೀನೇ ಹೋಗ್ಬೇಕಾಗ್ಯದ
ಹೌದಾ?
ಅಂದ ಕೂಡಲೇನೆ ನಾರದ ಮುನಿ ಬಳಿ ಓಡಿ ಓಡಿ ಬಂದು ಪಾದಕ್ಕೆ ಶರಣ ಮಾಡಿ ಕೇಳ್ತಾನ, ಯಪ್ಪ ಇದರಿಂದ ನಾ ಮುಕ್ತಿ ಹೊಂದಬೇಕಂದ್ರೆ ಏನು ಮಾಡ್ಬೇಕಂತ ಕೇಳಿದ ಕೂಡಲೇನೆ ನೀನು ರಾಮ ನಾಮ ಅನ್ನತಕ್ಕಂಥ ಉಚ್ಚಾರ ನೀನು ಶಬ್ದ ಮಾಡು.
ಏನತ್ತ? ಹ ಹೌದು.
ಆ ವಾಲೆ ಕೋಳ ಬೇಡ ಹನ್ನೆರಡು ವರ್ಷ ತಪಾಕುತ್ತ ಪುಣ್ಯಾತ್ಮರೇ, ಆ ವಾಲೆ ಕೋಳ ಬೇಡ ಹೋಗಿ ವಾಲ್ಮೀಕಿ ಋಷಿಯಾದ ರಾಮ ಹುಟ್ಟಕ್ಕಿಂತ ಮೊದಲು ರಾಮಾಯಣ ಬರೆದ ಪುಣ್ಯಾತ್ಮರೇ.
ಹಾ ಹಾ. ಹೌದು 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 ಹೌದು, ಖರೆ ಅದ ಮಾತು.
ಯಾರ ಭಾಗಿಯಾದ್ರೆ ಅವನಿಗೆ
ಅಲ್ಯಾರ ಬಾಗಿ ಹಾಕಾರ?
ಹೆಂಡ್ರು ಯಾವ ಮಾಡ್ಕೊಂಡು ಹೆಂಡತಿ ತಂದೆ ತಾಯಿ ಭಾಗಿಯಾಗಲಿಲ್ಲ ಕರೆ, ಆ ವಾಲೆ ಕೋಳ ಬೇಡೋಗಿ ರಾಮ ಹುಟ್ಟಕ್ಕಿಂತ ಪೂರ್ವದೊಳಗ ರಾಮಾಯಣ ಬರೆದ ಜಗತ್ತಿನೊಳಗ ತನ್ನದೇ ಆಗಿರ್ತಕ್ಕಂಥ ಹೆಸರು ಉಳಿಸಿಕೊಂಡ. ನಾವ್ ಏನು ಒಯ್ಬೇಕಾಗ್ಯದ ಸದುವಣ್ಣ?
ಏನ್ರಿಪ್ಪ?
ಹೆಸರು ಒಯ್ಬೇಕಾಗ್ಯದ.
ಹಿಂಗ ಆತೊಬ್ಬ ಹೆಣ್ಮಳ ಗಂಡ ಮನೆ ಕಳ್ಸಿರತ್ತ, ಹೆಸರು ತೊಂಬಾಯವ ಅಂದ್ರತ್ತ.
ಹಾ
ಹೆಸರು ತೊಗೊಂಬರ್ಬಿಟ್ಟು ಒಂಚೂರು ಹೆಸರು ಗಂಡ ಮನೆ ಭಾಳ ಹೆಸರು ಬೆಳಿತಿದ್ರು, ಒಂಚೂರು ಹೆಸರು ಕಡೆ ಬಂದ್ರತ್ತಕ್ಕೆ ತವ್ರ ಮನಿಗೆ.
ಏ ಹಾ ಏ ಆ ಹೆಸರಲ್ಲ ನಿನ್ನ ಮಾತಿಗೆ ಅವ್ವಗಳೊಂದು ಸಣ್ಣ ಆಗ್ಲಾಕತ್ತಾರ.
ಮತ್ತಿದೆ ಅಂತ ಹೆಸರಿಪ್ಪ? ಹೌದು, ನಗ್ತಾರ ಅವರು.
ಅವ್ವಗಳಿಗೊಂದು ಮಾತು ಹೇಳುದದ,
ಏನ್ರಿಪ್ಪ ಅವಾಗಳಿಗೆ?
ಎರಡು ನಿಮಿಷ ಸೆಲೆಕ್ಸ್ ಕೊಡ್ರಿ ಮಾತ ಹೇಳ್ತಾರ.
ಹಾ ಹಾ,
ಒಂದು ಕಡೆ ಮಾತ್ಮರು, ಪಂಜರದನ ಗಿಳಿಯಾಗುವುದಕ್ಕಿಂತ ಕಾಡಿನ ಕಾಗಿಯಾಗುವುದು ಲೇಸು,
ಏನ್ ಹೇಳ್ತಾರಿಪ್ಪ? ಯಾಕ್ರಿಪ್ಪ?
ದಡ್ಡನ ಗುರುವಾಗುವುದಕ್ಕಿಂತ ಜಾಣನ ಶಿಷ್ಯ ಆಗುವುದು ಲೇಸು, ಸಿಂಹದ ಬಾಲವಾಗುವುದಕ್ಕಿಂತ ಮೊಲದ ಮುಖವಾಗುವುದು ಲೇಸು, ದಲಿತನ ತುತ್ತಾಗುವುದಕ್ಕಿಂತ ರೈತನ ಎತ್ತಾಗುವುದು ಲೇಸು, ಶ್ರೀಮಂತನ ಸೂಳೆಯಾಗುವುದಕ್ಕಿಂತ ಬಡವನ ಹೆಂಡತಿ ಆಗುವುದು ಲೇಸು ಅಂತ ಹೇಳಿದ್ರೆ ಪುಣ್ಯಾತ್ಮರೇ.
ಹೌದು ಹೌದ್ ಹೌದ್ ಹೌದು ಹೌದು. ಯಾಕೆ ಹೇಳ್ಯಾರಿಪ್ಪ ಈ ಮಾತಾ?
ಜಗತ್ತಿನಾಗ ಏನು ಒಯ್ಬೇಕು ಅವಾಗಳೇ, ಆ ಗಂಡನ ಮನ್ಯಾಂದ ಒಂದು ಚೀಲ ಹೆಸರು ತಂದು ಒಯ್ಯಂಗಲ್ಲ.
ಏನ್ ಒಯ್ಬೇಕು? ಹಾ ಹಾ, ಇದೇ ಹಂಗ್ರಿಪ್ಪ, ಬಿಡಿಸಿ ಹೇಳ್ರಿ ನಮಗ.
ಹೇಮರೆಡ್ಡಿ ಮಲ್ಲಮ್ಮ ಗಂಡನ ಮ್ಯಾಲ ಬಹಳ ಪ್ರೇಮ ಸುದ್ದಿಟ್ಟು ತನಭಾವ ಮಾಡ್ಯಾಳು ಮಲ್ಲಯ್ಯನ ಶಿವ.
ಹಡ.
ಹೇಮರೆಡ್ಡಿ ಮಲ್ಲಮ್ಮನ ಗಂಡು ಹುಚ್ಚಿದ್ರು ಕೂಡ ನೆಗಣಿ ನಾದನಿ ಅತ್ತಿ ಜೊತೆ ಬಾಳೆ ಮಾಡಿ ಜಗತ್ತಿನಾಗ ಗಂಡುಳ ಗರ್ತ ಹೆಸರು ಪುಣ್ಯಾತ್ಮರೇ.
ಹೌದು ಹೌದು ಹೌದು, ಕರೆಯಾದ ಮಾತು.
ಕಳ್ಳಿಮಟ್ಟಿ ಕಾಶಿಬಾಯಿ, ಕಳ್ಳಿಮಟ್ಟಿ ಕಾಶಿಬಾಯಿ ತನ್ನ ಶೀಲದ ಗೋಸ್ಕರವಾಗಿ ಶಿಶುವಿನ ಪ್ರಾಣ ಕೊಟ್ಲು.
ಏನ್ ಮಾಡಿದ್ವು? ಹೌದು ಹೌದು.
ಜೇರ ನನ್ನ ಶೀಲ ಇತ್ತಪ್ಪ ಅಂತಂದ್ರ ಇನ್ನು ಮುಂದೆ ಹತ್ತಾರು ಮಕ್ಕಳನ್ನ ಹಡದಿನ ಕರೆ.
ಹಾ ಹಾ,
ಈ ಶೀಲ ಏನಾಯ್ತಲ್ಲ, ಈ ಶೀಲ ಜೇರಕರ್ತ ಸ್ಟೇಷನ್ ಮಾಸ್ತರ್ಗ ನಾ ಕೊಟ್ಟನೆಪ್ಪ ಅಂತ ಕೇಳಿದ್ರ ನನ್ನ ಮಾನ ಭಂಗ ಅಂತ ತಿಳ್ಕೊಂಡು ಹೆಣ್ಣಿನ ಒಳಗ ಹೆಚ್ಚಿನ ಪದವಿ ಪಡ್ಕೊಂಡು ಶೀಲದಗೋಸ್ಕರವಾಗಿ ಶಿಶುವಿನ ಪ್ರಾಣ ಉಳಿಸಿಕೊಂಡಿರ್ತಕ್ಕಂಥ ಹೆಣ್ಣು ಮಗಳು ಯಾರಾದ್ರಪ್ಪ ಅಂತ ಕೇಳಿದ್ರೆ ಅದು ಕಳ್ಳಿ ಮಟ್ಟಿ ಕಾಸಿ ಇರ್ತಕ್ಕಂಥ ಮಾತು ಕೈ ಎತ್ತಿ ಹೇಳ್ತೇನೆ ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಅಂತ ಹೆಸರು ನೀವು ಉಳಿಸ್ರಿ.
ಮತ್ತ ಸತ್ತ ಗಂಡನ ಪ್ರಾಣನ ಪಡೆದಾರ ಹಳ್ಳಿ.
ಸತ್ತ ಗಂಡನ ಪ್ರಾಣ ಮರಳಿ ಪಡ್ಕೊಂಡು ಸತ್ಯವಾನ ಸಾವಿತ್ರಿ ಅಂತ ಹೆಸರು ಉಳಿಸ್ರಿ.
ಹೌದು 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 ಹೌದು. ಈಗಿನವ್ರು ಬರೀ ಹೆಸರು ತರೋರ್ದಾರ ಒಂದ್ ಚೀಲ.
ಹಿಂಗ ಇರಲಿ, ಬಹಳ ಉತ್ತಮ ರೀತಿಯಿಂದ ನಾವೊಂದು ನಮ್ಮ ಗುರುನಾಥ ಸರ್ ಅವ್ರ ಕುಸ್ತಿ ನಡೆದೈತಿ.
ಹೌದು.
ಇವತ್ತು ನಮ್ಮದು ನಮ್ಮ ಗುರುನಾಥ ಸರ್ ಕುಸ್ತಿ ಹೆಂಗಾಗಬೇಕಪ್ಪ ಅಂತ ಕೇಳಿದ್ರ, ಮಾವ ಬಳತೈತಿ ಹೇಳಕತ್ತಾನ ಸದುವಣ್ಣ, ಏನೂ ತಂದಿಲ್ಲ, ಏನೂ ಒಯ್ದಿಲ್ಲ, ಏನೂ ಒಯ್ದಿಲ್ಲ ಅಂತ ಹೇಳಕತ್ತಾರ.
ಹೆಂಗ ಆಗ್ಬೇಕ್ರಿಪ್ಪ? ಏನ್ ಹೇಳ್ತಾರ್ರಿಪ್ಪ? ಹೌದು, ಇದ್ರಾಗ ಏನೂ ಇಲ್ಲ ಸಂಸಾರದಾಗ ಅಂತ ಹೇಳ್ತಾರ ಅವರು.
ಮಾವಿಗೆ ಇಲ್ಲೊಂದು ಅಡಕ ಸಂವಾದ.
ಏನ್ರಿಪ್ಪ?
ಈ ಭೂಮಿಗೆ ಬಂದು ಏನೋ ಒಯ್ಲಾರ್ದ ಶ್ರೇಷ್ಠ, ಈ ಭೂಮಿಗೆ ಬಂದು ಏನಾರು ಒಯ್ದು ಶ್ರೇಷ್ಠ.
ಹಾ, ಏನಿಲ್ಲ ನಮ್ ಹೇಳ್ರಿ, ನಮ್ಗೆ ತಿಳಿಲಿಲ್ಲ.
ಈ ಭೂಮಿಗೆ ಬಂದೀವಿ,
ಬಂದೀವಿಲ್ಲ ನಾವು, ನೀವು ಕೂಡ ಬಂದೆವು.
ಈ ಭೂಮಿಗೆ ಬಂದು ಏನೂ ಒಯ್ಲಾರ್ದ ಶ್ರೇಷ್ಠ ಅದು, ಈ ಭೂಮಿಗೆ ಬಂದು ಏನಾರು ಒಯ್ದು ಶ್ರೇಷ್ಠ ಅದು.
ಹಾ ಹೌದು, ಎರಡು ವಿಷಯ ಹೊಸ ವಿಷಯ ಇವು. ಕೇಳ ಮಾಸ್ತರ್ ಹೇಳ್ತಾರ ನೋಡಿ.
ಹೇ ಮಾವ ಏನೂ ಇಲ್ಲ ಲಾಕತ್ತಾನ.
ಹೌದು ಹೌದು
ಈ ಸಂಸಾರದಾಗೆ ಮಾನವ ಜನ್ಮಕ್ಕೂ ಹುಟ್ಟಿ ಬಂದು ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಸಂಸಾರ ಇಲ್ಲ, ಬಂದಿಲ್ಲ, ಬಳಗಿಲ್ಲ, ಏನೂ ಇಲ್ಲ ಅಂತ ಹೇಳಾಕತ್ತಾರ.
ಹೌದು, ಎಲ್ಲ ಖಾಲಿ ಅದ.
ಏನೂ ಇಲ್ಲ ಅನ್ನೋದು ಶ್ರೇಷ್ಠ.
ಹಾ
ಈ ಭೂಮಿಗೆ ಬಂದು ಏನಾರ ಒಯ್ದು ಶ್ರೇಷ್ಠ.
ಹೌದು, ಅವ್ರ ಭವಿಷ್ಯಕ್ಕೆ ಏನು ಇಲ್ಲ ಹಿಡಿಬೋದು ಅನ್ಸತ್ ನನಗೆ.
ಅವ್ರು ಹಿಡ್ಕೊಂಡಾರ, ಈಗ ಮಾವಾರು ಹಿಡ್ಕೊಂಡಾರ ತಿಳ್ಕೊಂಡು ಏನೂ ಇಲ್ಲ ಅಂತ ಬೆಳಸಾಕತ್ತಾರ ಅಂದ್ರೆ ಏನೂ ಏನಿಲ್ಲ.
ಹಾ ಇಲ್ಲ, ಇನ್ನೂ ಹಿಡಿಲಿ ಬಿಡು ಆದ್ರ. ಹೌದು, ಹಿಡ್ಕೊಂಡ್ ಬಿಟ್ಟಿದ್ದೀರ್ಲಿ ಆದ್ರ.
ಅವ್ರು ಮಾತಾಡಿದ್ರೊಳಗೆ ಮಾತದ ಯಾವಾದ ಹಿಡ್ಕೋತಾರ ಹಿಡ್ಕೋರ ಹೌದು ನಂಗ ಜನಕ್ಕೆ ಮನರಂಜನೆ ಕೊಟ್ಟು ಗೊತ್ತಾ ಕಾರ್ಯಕ್ರಮ ಹಿಂಗ ನಾವು ನಡೆಸೂನು ಅಂತಕ್ಕಂಥ ಮಾತನ್ನು ಹೇಳಿ ಈಗ ಭಾಳ ಮಾತನಾಡಲಾರ್ದ.
ಹೌದು ಹೇಳಿ. ಹೌದು ಹೌದು
ಯಾಕಂದ್ರೆ ಈ ಧರಣಿ ಮೇಲೆ ಹಲವಾರು ಶರಣರು, ಸಂತರು, ಮಾಂತರು, ಸತ್ಪುರುಷರು, ಯೋಗಿಗಳು, ಪುಣ್ಯಾತ್ಮರು ಹುಟ್ಟಿ ಬಂದಾರ.
ಹೌದು, ಹುಟ್ಟಾರಲ್ರಿಪ್ಪ.
ಯಾಕಂದ್ರೆ ಟೈಮ್ದ ಅಭಾವ ಮಾಡ್ಲಾರ್ದ ನಮ್ಮದು ಸರ್ದ ಕುಸ್ತಿ ಹೆಂಗಾಗ್ಬೇಕಪ್ಪ ಅಂತ ಕೇಳಿದ್ರೆ ನೀ ತಪ್ಪು ತಿಳ್ಕೊಬೇಡ.
ಹೆಂಗ ಆಗ್ಬೇಕ್ರಿಪ್ಪ?
ಕುಸ್ತಿ ಅಂದ್ರೆ ಮತ್ತೆ ಅಚ್ಚಿ ಕಡೆ ನಮ್ಮ ಗುರುನಾಥ್ ಸರ್ ತಪ್ಪು ತಿಳ್ಕೊಬಾರ್ದು.
ಹೌದು ಹೌದು, ನಾ ಬ್ಯಾರೆ ಕುಸ್ತಿ ತಿಳಿದಿದ್ದೆವು
ಏಯ್ ಅಂತ ಕುಸ್ತಿ ಅಲ್ಲ, ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ.
ಮಳದೀನಿ. ಹಾ
ಏ
ಅವ್ರು ಬಿದ್ರೆ ನೀವು ಬಡ ಸಾಪ ಹಾಕಿರಿ.
ಅಂತ ಕುಸ್ತಿ ಅಲ್ಲ, ಇವತ್ತ
ಹೌದು, ಒಳಗೆ ನಮ್ದು ಕಾಮಿಡಿ ಇರ್ಬೇಕು ಒಂದಿಟ್ಟು ನಗದು ಹಂಗ ಅಡ್ವರ್ಟೈಸ್ ಇದ್ದಂಗೆ ಇರ್ಬೇಕು ಹಂಗ.
ನಮ್ಮದು ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ.
ಹೌದು
ಅವರಲ್ಲಿ ಶರಣರು ಸಂತರದಾರ, ನಮ್ಮಲ್ಲಿ ಶರಣರು ಸಂತರದಾರ.
ಹಾ
ಅವರಲ್ಲಿ ಮುದ್ದ ಮುದ್ದುಗೊಂಡ ಮುದ್ದ ಮುದ್ದ ಆದಿಗೊಂಡ ಆಯಿಗೊಂಡ ಪಾಯಿಗೊಂಡ ಮುರುಗೊಂಡ ತುಮರುಗೊಂಡ ಬೀರುಗೊಂಡ ಉಂಡಾಡು ಶಿವನಾಮಕರ್ತ ಪದಮಗೊಂಡ ಪದಮಗೊಂಡಾಗ ನಲವತ್ತೆರಡು ಮಂದಿ ಹೆಂಗಸು ಮಕ್ಕಳು, ನಲವತ್ತೆರಡು ಮಂದಿ ಗಂಡಸು ಮಕ್ಕಳು, ಹದಿನೇಳು ದನ ನರುಟಿ ನಾಗರಾಯ ನಾಗರ ಹೊಟ್ಲ ಆಣಕರ ಪಾಣಕರ ಪಾಲಕರ ಆಲಕರ ಚಾಲಕರ ದೀಪಕರಾಯ ದೂಪಕರಾಯ ಸರಿಕ ಬೊಂಬುರಾಯ್ ಕರಿಗೋಡು ಕೆಂಚಗೋಡು ಸೋಮರಾಯ್ ತುಕ್ಕಪ್ಪರಾಯ್ ಜಕರಾಯ ಮಾಳಿಂಗರಾಯ ರೆಬ್ಬರಾಯ ಬೀರು ಮುತ್ಯ ಸೋಮುತ್ಯ ಕನ್ನುಮುತ್ಯ ಮಾಳಿಂಗರಾಯ ಸಾಕಿದ ಮಗ ವಿಜಯಪುರ ಜಿಲ್ಲಾ ನೂತನ ತಿಕೋಟ ತಾಲೂಕು ಬಿಜ್ಜರಿಗೆ ಗ್ರಾಮದೊಳಗ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಒನ್ನಟ್ಟಿಗೆ ವೆಂಕನಗೌಡ ಶಿವಲಿಂಗಮನ ಗರ್ಭದಲ್ಲಿ ಹುಟ್ಟಿ ಬಂದ ಬಿಜ್ಜರಿಗೆ ಬುಳ್ಳಾಣಿಸಿದ್ದ.
ಹೌದು ಹಾ ಅಣ್ಣ ಹೌದು, ಹುಲಿ ಹೆಂಗೆ ಹೇಳ್ಬೇಕು?
ನೀರಿನ ಮೇಲಿನ ಬೆಣ್ಣೆ ತೆಗೆದು ಕ್ವಾಣೂರ ಕರೆ ಸಿದ್ಧಗೆ ಎಡಿ ಮಾಡಿ ಉಣಿಸಿರ್ತಕ್ಕಂಥ ಬಿಜ್ಜರಿಗೆ ಬುಳ್ಳಾಣ ಸಿದ್ಧ.
ಹಾ ಏನ್ ಮಾಡಿದ್ರಿಪ್ಪ?
ಇದು ಅವ್ರ ಸಂತತಿ ಒಳಗ ರೇವಣ ಸಿದ್ಧ ಬೀರಪ್ಪ ಹಿಂಗ ಹಂಗ ಬರ್ತಾರ ಅವ್ರ ಕಡೆ.
ಹೌದು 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 ಹೌದು, ಬರ್ತಾರ.
ನಮ್ಮಲ್ಲಿ ಯಾರದಾರ?
ನಮ್ಮಲ್ಲಿ ಯಾರೀಪ್ಪ?
ಗುರು ಸೋಮಲಿಂಗ ಅಮೋಘ ಮಾಯದ ಮಗು ಮಾಧುಲಿಂಗ ತೇರವಾಡ ಮಂಗರಾಯ ಕರಣಿ ಮಲಕಾರ್ಸಿ ದ್ರೋಣಜು ಮಸಿದ್ದಪ್ಪ ಅವತಾರ ಓದು ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ ಆಚಾರ್ಯಗೌಡ ಸೋಮಣ ಮುತ್ಯ ಕಡಿಹುಟ್ಟ ಕನ್ನಪ್ಪಡ ಒಬ್ಬ ಹೆಣ್ಣು ಮಗಳು ರೇಬಕ್ಕವ್ವ ಸಾಲದೊಡೆ ಸಿದ್ಧ ತಿಣಿ ಮಳೆಗಾಲ ಸಿದ್ಧ ಬಡಚಿನಾಗಪ್ಪಡೆ ಮರಬದಿಗೆಪ್ಪಡೆ ಕೆಂಚು ಸೋಮಾಯಿ ಮುತ್ತೆ ಇಂದಾಪುರ ಬುಳ್ಳೋಗ ಸಿದ್ಧ ಒನ್ನ ಮುಳ್ಳೋಗ ಸಿದ್ಧ ಶಿಂಗಣಾಪುರ ಬುಳ್ಳೋಗ ಸಿದ್ಧ ಹಿರಿಮಲ್ಲಪ್ಪಡೆ ಚಿಕ್ಕಮಲ್ಲಪ್ಪಡೆ ತಿಕ್ಕೊಂಡೆ ಮುತ್ತಪ್ಪಡೆಯ ಡೋಲುಗುಡೆ ಕರೆಯೋಗ ಸಿದ್ಧ ಗದ್ದನಕೆರೆ ಹೊಲಕಾರ್ಸಿದ್ದ ಕುಂಚನೂರು ಕೆಂಚ ಮದಣ್ಣ ಜ್ಯೋತಿ ಲಕ್ಕಪ್ಪಡೆ ಅರಕೆರೆ ಬ್ರಹ್ಮ ಒಬ್ಬಾಕಿ ಹೆಣ್ಣು ಮಗಳು ಗೋಪ್ಯಾವು.
ಹೌದು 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 ಹಾ ಹೌದು, ಹೆಂಗೆ ಹೇಳ್ಬೇಕ? ಇದ್ರಾನು ಹೋಟೆಲ್ದಾನು ಐಟಮ್ ಹೇಳ್ದಂಗ ಆಗ್ಬೇಕು ಹಂಗೆ.
ಇಪ್ಪತ್ತೊಂದು ಧರ್ಮರೊಳಗ ಇದ್ರೊಳಗ ಮೂರು ಮಂದಿ ಮದುವೆ ಆಗಿಲ್ಲ, ಎಷ್ಟು ಹದಿನೆಂಟು ಮಂದಿ ಉಳ್ಕೊಂಡ್ರು.
ಹೌದು ಹೌದು
ಹದಿನೆಂಟು, ಟೋಟಲ್ ಇಪ್ಪತ್ತೊಂದರೊಳಗೆ ಮೂರು ಮಂದಿ ಮದುವೆ ಆಗಿಲ್ಲ.
ಹೌದು.
ನಮ್ಮ ಇತಿಹಾಸ ಹೆಂಗದಪ್ಪ ಅಂತ ಕೇಳಿದ್ರೆ, ಅಮೋಘಸಿದ್ಧ ಕೈಲಾಸ ಗಮನದಲ್ಲಿ ಒಂದೊಂದು ಯುಗದಲ್ಲಿ ಒಂದೊಂದು ಋಷಿ ಅವತಾರ ತೊಟ್ಟುಕೊಂಡ ಅಂಬ ಋಷಿಯಾದ, ಅಡಕೇಶ ಋಷಿಯಾದ, ಓಮ ಋಷಿಯಾದ, ರೋಮೇಶ ಋಷಿಯ ಋಷಿಯಾದ, ಯೋಗಿ ಋಷಿಯಾದ ಏಳನೇ ಅವತಾರ ನಾವು ಧಾರಣ ಮಾಡಿಕೊಂಡು ಅಮೋಘವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅಂತಕ್ಕಂಥ ನಾಮ ಪಡ್ಕೊಂಡ.
ಹೆಂಗದ್ರಿಪ್ಪ? ಹಾ ಹೌದು ಹೌದು, ಖರೆ ಅದು.
ಶಿವನ ಗದ್ದಿಗೆ ಮ್ಯಾಲ ಯಾವ ಅಮೋಘ ಸಿದ್ಧ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಅಮೋಘ ಸಿದ್ಧ ಶಿವನ ಗದ್ದಿಗೆ ಮ್ಯಾಲ ಹುಟ್ಟುವಂತ ಸಂದರ್ಭದಲ್ಲಿ ರತ್ನ ಖಚಿತ ಸಿಂಹಾಸನದ ಮ್ಯಾಲ ಪಾರ್ವತಿ ಪರಮೇಶ್ವರ ಕೂತಿದ್ರು.
ಏನಾಯ್ತು? ಹೌದು.
ಪಾರ್ವತಿ ಕೇಳ್ತಾಳ ನೋಡ್ರಿ, ಈ ಭೂಲೋಕದೊಳಗ ನನ್ನಟ್ಟ ನೀನು ಸೇವಾ ಮಾಡೋರು ಜಗತ್ತಿನ್ಯಾಗ ಯಾರೂ ಇಲ್ಲ ಅಂದಳು.
ಏನತ್ರಿಪ್ಪ? ಹೌದು ಹೌದು, ಯಾರು ಇಲ್ಲ.
ಅವಾಗ ಹೇಳ್ತಾನ ಪರಮಾತ್ಮ, ನೀ ಹೇಳೋಕ್ಕಿಂತ ಪೂರ್ವದೊಳಗ ನನ್ನ ನಿನ್ನ ನನ್ನ ಸೇವಾ ಮಾಡೋ ಒಬ್ಬ ಭಕ್ತದ ನಂದು.
ಏನ್ ಹೇಳ್ತಾನ್ರಿಪ್ಪ? ಹೌದು ಹೌದು, ಯಾರೀಪ್ಪ ಅವರು?
ಪರಮಾತ್ಮ ಅಂದುಕೊಳ್ಳ ಪಾರ್ವತಿ ದೇವಿಗೆ ಅರುಮಂಡಲಕ್ಕೆ ಬೆಂಕಿ ಹತ್ತದಂಗಾಯ್ತು.
ಹೌದ್.
ಅವಾಗ ಹೇಳ್ತಾಳೆ, ಎಂಥ ಭಕ್ತನ ಕಾಣಬೇಕು ಮೊದಲು ಹೇಳಂದ್ರು.
ಹಾ ಹಾ
ನಿನ್ನ ಗರ್ವ ನಿನ್ನ ಅಹಂಕಾರ ಮುರಿಬೇಕಾಗಿತ್ತಂದ್ರ ಪದ್ಮ ಆಸನ ಹಾಕಿ ಕುಳ್ಕೊಂಡು ಏಕಚಿತ್ತ ಧ್ಯಾನದಿಂದ ಓಂ ನಮ ಶಿವ ಎನ್ನತಕ್ಕಂಥ ನಾಮ ನೀ ನುಡಿ.
ಹಾ
ಆ ನುಡಿದಾಗ ಮಾತ್ರ ಶಿವನ ಗದ್ದಿಗೆ ಮೇಲೆ ನೀವು ಓಂ ನಮ ಶಿವಾಯ ನುಡಿತಿದ್ದಿ, ಅವಾಗ ಆ ಕೂಸು ಕಾಣುತ್ತದ ಅಂತ ಹೇಳ್ದ.
ಹೌದು ಹೌದು
ಆ ತೇಜೋಮಯವಾಗಿರ್ತಕ್ಕಂಥ ಕೂಸು ಕಾಣುತ್ತು. ನನಕ್ಕಿಂತ ಹೆಚ್ಚಿನದ ಅಮೋಘವಾದ ಭಕ್ತಿ ಮಾಡ್ಯಾನ, ಅಮೋಘ ಸಿದ್ಧತ ನಾಮಕರಣ ಬತ್ತು.
ಹೌದು ಹೌದು ಹೌದು, ಖರೆ ಅದ್ ಮಾತು.
ಇದು ಕೈಲಾಸ ಗಮನದೊಳಗ.
ಹಾ
ಮುಂದೆ ಅಮೋಘಸಿದ್ಧ ಹುಳ ಮುಟ್ಟಲಾದ ಹೂವು ಕಪ್ಪಿ ಮುಟ್ಟಲಾರ ಶೀತಳ ತಂದು ಗುರುವಿನ ಪಾದಕ್ಕೆ ಹೆಂಗ ಅರ್ಪಣೆ ಮಾಡ್ದ.
ಹೌದು.
ಪಾರ್ವತಿ ದೇವಿ ಯಾವ ಥರ ಪರಿಪರಿ ಇಂದ ಕಾಡಿದಳು.
ಹಾ
ಯಾವ ಸೋಪಾನನ್ನೋ ಬಾವಿಗೆ ಹೋಗಿ ಮುನ್ನೂರ ಅರವತ್ತೈದು ಪ್ಯಾೌಂಟೇನ್ಗೆ ಇಳ್ಕೊಂಡು ಸೋಪಾನನ್ನೋ ಬಾವಿಗೆ ಹೋಗಿ ಮುಂದೆ ಭೂತಾಳ ಸಿದ್ಧ ಬಂದು ಆ ಹಾವ ಚೇಳ ಏನೇನಾಯ್ತು ಏನೇನು ಅಂತಕ್ಕಂಥ ಇತಿಹಾಸ
ಮುಂದಿನ ಸಂಧಿಗೆ ಹೇಳೋನು
ಮುಂದಿನ ಕಥಾಭಾಗದಲ್ಲಿ ಹೇಳುನು ಅಂತಕ್ಕಂಥ ಮಾತನ್ನು ಹೇಳಿ ಈ ಕತೆ ಹೇಳಿ ಇನ್ನೊಂದು ಸ್ವಲ್ಪ ಹೇಳುದದ.
ಹೇಳಿ. ಏನೇನ್ರಿಪ್ಪ?
ಮಾಯದ ಮಗು ಮಾಧುಲಿಂಗನ ಇತಿಹಾಸ ಹೇಳುದದ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ ಎರಡೇ ನಿಮಿಷ ಹೇಳ್ದದ.
ಯಾಕ್ರಿಪ್ಪ? ಹಾ ಹಾ
ಸೊಲ್ಲಾಪುರ ಜಿಲ್ಲಾ ಮಾಳಸಿರ್ಸ ತಾಲೂಕು ನಾತ್ಯಾಪೋತೆ ಪುಣ್ಯ ಗ್ರಾಮದಲ್ಲಿ ಜಾಬಗೊಂಡ ಕನಬಾಯಿ ಪುಣ್ಯ ಗ್ರಾಮದಲ್ಲಿ ಹುಟ್ಟಿ ಬಂದ ಮಾಧುಲಿಂಗ ನಾತೆ ಪೋತಕ ಭೀಕರವಾಗಿರ್ತಕ್ಕಂಥ ಬರಗಾಲ ಬಿತ್ತು.
ಹಾ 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 ಹುಟ್ಟಿ ಬಂದ. ಹೌದು
ಸಾಗಿ ಬಂದರು ಪುಣ್ಯಾತ್ಮರಿ.
ಹೌದು ಹೌದು, ಸಾಗಿ ಬಂದ್ರಿಪ್ಪ.
ವಿಜಯಪುರ ಜಿಲ್ಲಾ ನೂತ ಅವಾಗಿನ ಹಿಂಡಿ ತಾಲೂಕ, ಈಗ ಪ್ರೆಸೆಂಟ್ ಚಡಚಣ ತಾಲೂಕು ಗೊಳಗಿ ಗೋವಿಂದಪುರಕ್ಕೆ ಬಂದು ಮೆಟ್ಟ ಮಾಡಿದರು.
ಹೌದು ಹೌದು
ಮಕ್ಕಳಿಲ್ಲತ್ತ ತಿಳ್ಕೊಂಡು ಮನಸ್ಸಿನ್ಯಾಗ ಮರ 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 ಮರಗ್ಲಕ್ಕ ತಿಳು ಕನಬಾಯಿ.
ಹೌದು.
ಊರಿನ ಬಾಲ್ಯರು ಕೂಡ ನೀರಿಗೆ ಹೋಗಿದಳು ಕನಬಾಯಿ. ಬಾಲ್ಯರ ನಿಂದೆದ ಮಾತು ಮಾತಾಡಿದರು.
ಏನತ್ರಿಪ್ಪ?
ಹುಟ್ಟು ಭಂಜರ ಮುಖ ನೋಡಬಾರ್ದ ತಿಳ್ಕೊಂಡು ನಿಂದೆದ ಮಾತು ಶುರು ಆಯ್ತು.
ಹೌದು.
ಅವಾಗ ಮುಂದೆ ಯಾರಿಗಾರು ಉಂಟಾಯ್ತಪ್ಪ ಅಂತ ಕೇಳಿದ್ರ, ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ಇರ್ತಕ್ಕಂಥ ನಪ್ಪ ಯೋಗಿನಾದ ಅಮೋಘ ಸಿದ್ಧ ಅರುವಾಯ್ತು.
ಯಾರಿಗ್ರಿಪ್ಪ? ಹಾ
ವೇಷ ಬದಲು ಮಾಡೋ ದೇವಲೋಕದ ಕೊರವಂಜಿ ಕೊಟ್ಟ ಕಳಸ ಗಿಣಿ ಹೇಳ್ಕೊತ ಎಲ್ಲಿಗೆ ಬಂದಳು ಕೊರವಂಜಿ?
ಎಲ್ಲಿಗೆ ಬಂದಡಿಪ್ಪ?
ಒಳಗಿ ಗೋವಿಂದಪುರ ಪಟ್ಟಣಕ್ಕೆ ಬಂದಳು.
ಹೌದ್ ಹೌದ್.
ಮಧ್ಯರಾತ್ರಿಯಾಗ ಕೊರವಂಜಿ ನಡೆಸಿಬಿಟ್ಲು, ಟಿವ್ ಟಿವ್ ಅಂತ ನಡೆಸಿದಳ.
ಹಾ ಹಾ.
ಅವಾಗ ಈ ಕನವಾಯಿ ಎದ್ದು ಹೊರಗೆ ಬಂದು ಕೇಳ್ತಾಳ,
ಏನತ್ರಿಪ್ಪ?
ನನಗ ಮಕ್ಕಳೆಲ್ಲ ಹೆಂಗ ಮಾಡ್ಬೇಕಂತ ಕೇಳಿದಾಗ ಆ ಕೊರವಂಜಿ ಹೇಳ್ತಾಳ, ಜಗತ್ತಿನ್ಯಾಗ ನಾನುಡಿ ಅದ.
ಹಾ ಹಾ. ಏನ್ ಹೇಳ್ತಾಳಪ್ಪ? ಹಾ.
ಏನದಪ್ಪ ಅಂತ ಕೇಳಿದ್ರ, ಮಕ್ಕಳ ಬೇಕಾದ್ರ ಪಟ್ಟಣಕ್ಕ ಓರಿ, ಪಟ್ಟಣದ ಕೆಳಗ ಅರಿಕೇರಿ, ಪಟ್ಟಣದಾಗ ಕೆಳಗ ಅರಕೇರಿ ಅಮೋಘ ಸಿದ್ಧ ತೊಟ್ಟಿಲ್ಲ ವರ್ಷ ಕೆಳವನ ತಿಳ್ಕೊಂಡು ಸ್ತುತಿ ಅದ, ನಾನುಡಿ ಅದ.
ಅರಿಕೆ. ಹೌದು.
ಮೂಲ ಸ್ಥಾನ ಮುಮ್ಮೆಟ್ಟೆ ಗುಡ್ಡದ ಮ್ಯಾಲ ಮುತ್ಯ ಅಮೋಘ ಸಿದ್ಧ ನಾವು ಶರಣದಾನ, ಅವನಲ್ಲಿ ಹೋಗ್ರಿ ಮಕ್ಕಳು ಕೊಡ್ತಾನಂದ ಕಾಲಕ್ಕ ಅದು ಮುಂದ ಕನವಾಯಿ ಹೆಂಗ ಬಂದಳು, ಆ ಮಾಧುಲಿಂಗನ ಹೆಂಗ ಪಡ್ಕೊಂದಳು, ಮಾಧುಲಿಂಗನ ಪಡ್ಕೊಂಡಾದ ಬಳಕ ಮಾಧುಲಿಂಗ ಹೊಳೆ ಮುಮ್ಮೆಟ್ಟು ಗುಡ್ಡಕ್ಕೆ ಹೆಂಗ ಬರ್ತಾನಂತಕ್ಕಂಥ ಕಥಾಭಾಗ ಮುಂದಿನ ಸಂಧಿಗೆ ಹೇಳೋಣಂತಕ್ಕಂಥ ಮಾತು ಹೇಳಿ ಯಥಾ ಪ್ರಕಾರ ಚಾಲ್ ಹಾಡಿ ನಾಲ್ಕು ನುಡಿ ಚಾಲ್ ಹಾಡಿ ಸರ್ಜೋಡಿ ಕಲಾವಿದ್ರು ಚಾನ್ಸ್ ಕೊಡ್ರಿ.
ಹೌದು. ಹೌದು ಹೌದು. ಹೌದು ಹೌದು.